ನೀವು ಏನ್ ಬೇಕಾದ್ರೂ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನ್ಗೇನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ. ನೀವು ಒಳ್ಳೆಯವರಾದ್ರೆ ನಾನು ತುಂಬಾ ಒಳ್ಳೆಯವನು, ನೀವು ಕೆಟ್ಟವರಾದ್ರೆ ನಾನು ಮೃಗ ಆಗ್ಬೇಕಾಗತ್ತೆ. ದಯವಿಟ್ಟು ನನ್ನ ಕೆಟ್ಟವನ್ ಮಾತ್ರ ಮಾಡಕ್ ಹೋಗ್ಬೇಡಿ.
ಸರ, ಮತ್ತ ನಮ್ ಕಿಪಿ ಕೀರ್ತಿ ಮದ್ವಿ ನೀವ ಮಾಡಿಸ್ತೀರಿಲ್ರಿ?
ಏ ಕಿಪ್ಪಿ ಕೀರ್ತಿ ಮದ್ವೆ ನಾನ ಮಾಡ್ತಾನ ಬಿಡ್ರಿ.
ಹೌದ್ರ? ನಮ್ ಕಿಪಿ ಕೀರ್ತಿ ಲಗ್ನ ನೀವ ಮಾಡ್ತೀರ? ಹುಡುಗ ಹೆಂಗದನ್ರಿ ನೋಡಾಕೆ?
ಮೂಗು ಸಂಪಿಗೆ ಇದ್ದಂಗಿದೆ.
ಮೂಗು ಸಂಪಿಗೆ ಇದ್ದಂಗಿದೆ. ನೀನ ಏನಪ್ಪ ಸಂಪಂಗಪ್ಪ ನಮಗ ಮರಿ ಸಂಪಂಗಪ್ಪ. ನಾಯಿ ಪಡ್ಡಾಗಿ ಅಲ್ಲಿ ನಿನ್ನ ಬಗ್ಗೆ ಅಲ್ಲಿ ಬಿಡು. ಮಾಮ ಹೇಳಕ್ ಕುಂತಿದ್ದೆ. ಮಾಮ, ಕಣ್ಣು ಹೆಂಗದ ಅವನು?
ಕಣ್ಣುಗಳು ಕಮಲ.
ಕಣ್ಣುಗಳು ಕಮಲ. ಇವನ ಏನು ಮತ್ತೆ ಕಮಲ ಅಲ್ಲಿ ಬಿಡುವ. ಐದು ರೂಪಾಯಿ ತಂಬಾಕ್ಲೇಸ್ ವಿಮಲ.
ಕೆನ್ನೆಗಳು ಸೇಬು ಹಣ್ಣು.
ಶೇಬು ಹಣ್ಣ ಮತ್ತ ತುಟಿಗಳು?
ತುಟಿಗಳು ತೊಂಡೆ ಹಣ್ಣು.
ಹಾ, ಗೊತ್ತಾತ್ ಗೊತ್ತಾತ. ಹಲ್ ಹೆಂಗದ ಹೇಳ ಮಾಮ ಅವನು?
ಹಲ್ಲುಗಳು ದಾಳಿಂಬೆ.
ದಾಳಿಂಬೆ, ಓಪನ್ your mouth. ಯಾವಪ್ಪ ಇವ ಬ್ರಹ್ಮ ರಾಕ್ಷಸ? ಕಿಪ್ಪಿ ಮಾವ ನಿಂಗ್ ಚಲೋ ಗಂಡ ಹುಡ್ಕ್ಯಾನ.
ನಿನಗೆ ನಾನು ಇಷ್ಟ ಇಲ್ಲ ಅಂದ್ರೆ ಬೇಡ ಆಯ್ತಾ, ನಾನು ಇಷ್ಟಪಡು ಅಂತನೂ ಹೇಳಿಲ್ಲ. ಸುಮ್ನೆ ಒಂದ್ ಹೆಣ್ಮಗು ಜೀವನ ಹಾಳು ಮಾಡ್ಬೇಡ. ಇವಾಗ ನಾನು ಹೇಳ್ತಾ ಇದ್ದೀನಿ, ಇಲ್ಲಿಗೆ ಮುಕ್ತಾಯ ಮಾಡು. ಇದು ನಿನ್ ನೋಡು, ನಿನ್ಗೂನು ಇದು ಸರಿ ಕಾಣಿಸ್ತಿದ್ಯಾ? ಇನ್ನ ತಗೊಂಡ್ ತಗೊಂಡ್ ಹೋಗಿ ಮಾಡೋಕೆ ಎಷ್ಟೊಂದ್ ಕೆಲ್ಸಗಳಿದೆ. ಆ ಕೆಲ್ಸನ ಬಿಟ್ಬಿಟ್ಟು ನಾನು ನಿನ್ನ ಹತ್ರ ಏನ್ ಕೇಳ್ತಾ ಇದ್ದೀನಿ, ನನ್ ದುಡ್ಡು ನನ್ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇದ್ದೀನಿ. ನೀನೇನ್ ಹೇಳ್ತಾ ಇದೀಯಾ? ನಿನ್ಗೆ ಹಂಗ್ ಮಾಡ್ತೀನಿ, ಅವ್ರ ವಿಷಯನ ಮತ್ತೆ ತಡ್ ಬಿಡ್ತೀನಿ, ಹಂಗ್ ಮಾಡ್ತೀನಿ, ಕೆಣಕ್ತೀನಿ, ಹಳೆ ವಿಷಯನೆಲ್ಲ ಕೆಣಕ್ತೀನಿ ಅಂತ ಹೇಳ್ತಿದ್ಯಲ್ಲ. ನನ್ ಇವಾಗ ನನ್ಗೇನಾದ್ರೂ ಆದ್ರೆ ನೀನೇ ಕಾರಣ ಆಗ್ತೀಯಾ, ನನ್ ನಮ್ ಅಮ್ಮಗೇನಾದ್ರೂ ಆದ್ರೆ ನೀನೇ ಕಾರಣ ಆಗ್ತೀಯ. ನಿನ್ ತರ ನಂಗೆ ತಂದೆ ತಾಯಿ ನಿನ್ ತರ ನನಗೆ ತಂದೆ ಇಲ್ಲ ಗುರು, ಅರ್ಥ ಮಾಡ್ಕೋ. ನಮಗೂ ನಮ್ ತಾಯಿ ಒಬ್ರೇ ಇರೋದು. ನಿನಗ್ ನನ್ ಕಷ್ಟ ಎಲ್ಲ ಅರ್ಥ ಆಗಿದೆ ಅನ್ಕೊಂಡಿದೀನಿ. ನನ್ ಕಷ್ಟ ಅರ್ಥ ಮಾಡ್ಕೊಂಡಿದ್ಯಾ ಅಂದ್ರೆ ದಯವಿಟ್ಟು ಇಲ್ಲಿಗೆ ನಿಲ್ಲಿಸು ಅಷ್ಟೇ. ನಿನ್ನ ಮನವಿ ಮಾಡ್ತಾ ಇದ್ದೀನಿ ಜನರೇ, ಎಲ್ಲ ಟ್ರೋಲರ್ಸ್ ಎಲ್ಲಾರ್ಗೂ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿಲ್ಲಿಸಿ.
ಮದ್ವೆ ಮಾಡ್ಕೋ ಮದುವೆ ಸೂಪರ್ ಆಗಿರುತ್ತೆ, ಜೊತೆಗೆ ಕರ್ಕೊಂಡ್ ಬಾ ಮನೆಗೆ, ರೊಮ್ಯಾನ್ಸ್ ಮಾಡು ಎವ್ರಿ ಡೇ.
ಮದುವೆ ಯಾಕೆ ಮದುವೆ, ಈಗ ನೆಮ್ಮದಿಯಾಗಿ ಒಬ್ನೇ ಇಲ್ವಾ ಹಾಯಾಗೆ, ರೊಮ್ಯಾನ್ಸ್ ಮಾಡ್ಕೊಂಡಿದ್ರೆ ಎವ್ರಿ ಡೇ, ಫ್ಯೂಚರ್ ತಿನ್ಬೇಕು ತೂತೊಡೆ.
ಸೈಡಲ್ಲಿ ಹಿಡ್ಕೋ ಕೆಲಸದೋಳ್ನ, ಮನೆ ಕೆಲಸ ಮಾಡೋಳ್ನ, ಕಾಫಿ ಟೀ ಮಾಡ್ಕೊಡೋಳ್ನ, ಡಿಸ್ಟರ್ಬ್ ಆಗದಲ್ಲಿ ನಿಮ್ ರೊಮ್ಯಾಂಟಿಕ್ ಜೀವನ.
ಸೈಡಲ್ಲಿ ಇಟ್ಕೊಂಡ್ರೆ ಕೆಲ್ಸದವಳನ್ನ, ಹೆಂಡತಿ ಬೀಜದ ಮೇಲೆ ಇಡ್ತಾಳೆ ಬಲ್ಗಾಲ್ನ, ಕೈಗೆ ಎತ್ಕೋತಾಳೆ ಕಾಲ್ಗೆ ಹಾಕಿರೋ ಮೇಟ್ನ, ಕೆನ್ನೆ ಮೇಲೆ ಹೊಡಿತಾಳೆ ಬರಂಗೆ ಬಾಸುಂಡೇನ.
ಮುಗಿತಾ ಬಂತು ಸಮ್ಮರು, ಕುಡಿಯೋಣ ಬನ್ನಿ ಬಿಯರು, ಡೇಟಿಂಗ್ ಹುಡುಗಿರು ಇಲ್ದೇ ಇದ್ರೆ ನೀನ್ ಚಪ್ಪರು.
ಅಯ್ಯೋ ಗ್ರ್ಯಾಂಡ್ ಫಾದರು, ಹುಡುಗಿರಿಲ್ಲ ಅಂದ್ರೆ ಚಪ್ಪರು ಅಂತ ಹೇಳಿದ್ಯಾ ಲೋಪರು. ಸುಮ್ ಸುಮ್ನೆ ಏನೇನೋ ಹೇಳ್ತಿ, ಎಲ್ಲ ಕಿತ್ತಾಕ್ಬೇಕಾ ನಿನ್ ಜನರೇಟ್ರು.
I love you ಅಂತ ಹೇಳೋಳಿಲ್ಲ, ಯಾವಾಗ ಮೀಟ್ ಆಗ್ತೀಯ ಅಂತ ಕೇಳೋಳಿಲ್ಲ, ಫೀಲಿಂಗ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಳಿಲ್ಲ, ಡೇಟಿಂಗ್ ಔಟಿಂಗ್ ಬರೋಳಿಲ್ಲ.
ನೀನ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡೋದ್ ಬೇಡಲ್ಲ, ರೀಲ್ಸ್ ಮಾಡೋದ್ ನಿಲ್ಸಲ್ಲ, ಮಾತಾಡಿದ್ನೆಲ್ಲ ರ್ಯಾಪ್ ಅಂತ ತಲೆ ಶೂಟು ಆಗ್ತೀಯಲ್ಲ, ಹಿಂಗೆ ಇದ್ರೆ ನಿನ್ಗೆ ಯಾವ ಜೀನು ಬೀಳಲ್ಲ.
ಟೈಮ್ ಪಾಸ್ ಮಾಡಕ್ ಗರ್ಲ್ ಫ್ರೆಂಡ್ಸ್, ಬೇಜಾರಾದಾಗ ಪಾರ್ಟೀಸು, ಹುಡುಗಿರ್ ಜೊತೆ ರೋಮ್ಯಾನ್ಸು, ಹಾಕು ವಾಟ್ಸಪ್ ಸ್ಟೇಟಸ್.
ಟೈಮ್ ಪಾಸ್ ಮಾಡ್ಕೊಂಡ್ರೆ ಗರ್ಲ್ ಫ್ರೆಂಡ್ಸು ಖಾಲಿ ಆಗುತ್ತೆ ನಮ್ ಪರ್ಸು, ಜೇಬಲ್ ಉಳಿಯಲ್ಲ ನಯ ಕಾಸು, ಜೇಬಲ್ ಇಲ್ಲ ಅಂದ್ರೆ ಕಾಸು ತಿಕ್ತಲ್ ಬರಲ್ಲ ಊ.
ಶತ್ರುಗಳು ಜಾಸ್ತಿ ಆದ್ರೆ ಏನು ಅಣ್ಣಗೆ ನಾವೆಲ್ಲ ಮ- ಪ್ರಾಣ ಕೊಡೋರು ನಾವಿದ್ದೀರಿ. ಯಾವ ನೀನೇ ಮಾಡ್ಕೊಂಡ್ಲಿ ಅಣ್ಣನ್ಗೋಸ್ಕರ ಪ್ರಾಣ ಕೊಡ್ತೀರಿ. ಎರಡ್ ಗಂಟೆ ಅಲ್ಲ ಮೂರ್ ಗಂಟೆ ಆದ್ರೂ ಮಾ ಆರ್ಮಿಗಳ ತರ ಹೋರಾಡ್ತೀರಿ. ಮಾ- ಮಾತಾಡ್ರೆ ಕೊಡ್ತಾನೆ ಇರೋದು ಶಟು ಮಾ ಡುಮುಗು ಡುಮುಗು ಡುಮುಗು. ಧ್ರುವ ನಿಂಜ, ಧ್ರುವ ನಿಂಜ, ಧ್ರುವ ನಿಂಜ.
ದೋಸ್ತ, ನಿನ್ನ ಕಾಲ್ ಮುಗೀತೇನ್ಲೆ, ಫೋಟೋ ಬಿಡ್ಲೆ. ನಾನು ಎಷ್ಟು ದಿನ ಆತಲೆ, ಒಂದು ವಾರ ಮ್ಯಾಲ ಆತಪ್ಪ ಫೋಟೋ ಹೊಡ್ಕೊಂಡೆ, ಬಿಡ್ಲೆ ದೋಸ್ತ.
ಈಗ ಚಾರ್ಜಿಂಗ್ ಇಲ್ಲೇ, ನಾಳೆ ಬಿಡ್ತೇನೆ.
ಫೋಟೋ ಬಿಡಾಕಾಗ್ಲಿಲ್ಲ ಅಂದ್ರ ಡಿಲೀಟರ ಮಾಡ್ಲೆ ಬಾಡ್ಯಾನ ಮಗನ. ಐಫೋನ್ ತಗೊಂಡಾನ ಅಂತೇಳಿ ನಿಗರಾಡಕತ್ತ ನೀವ. ನಿಂದ ಐಫೋನ್ ತಗೊಂಡ ಮಡಿಚಿ ಮುಗಳ ಹಾಕೋ ಅಲ್ಲೇ.
ಕೆಲವರು ನೋಡ್ಲಿಕ್ಕೆ ಫುಲ್ ಡೀಸೆಂಟ್, ಆದ್ರೆ ಒಳಗೊಳಗೆ ಫುಲ್ ಪೋಲಿಗಳಾಗಿರ್ತಾರೆ. ಎಂತ ನೀನ್ ಆತರ ನನ್ನ ನೋಡೋದು? ನಿನ್ ಬಗ್ಗೆನೇ ಮಾತಾಡ್ತಾ ಇದೀನಿ ನಾನು.